ಮತ್ತೊಂದ್ ಕಡೆ ವಾಲ್ಮೀಕಿ ನಿಗಮದಲ್ಲಿ ನಡೆದಿದ್ದಂತಹ ಹಗರಣ ಮತ್ತೆ ಈಗ ಮುನ್ನೆಲೆಗೆ ಬಂದಿದೆ. ನೂರ ಎಂಬತ್ತೇಳು ಕೋಟಿಯ ಪೈಕಿ ಸುಮಾರು ಎಂಬತ್ನಾಲ್ಕು ಕೋಟಿ ರೂಪಾಯಿ ಹಗರಣ ಆಗಿರೋದು ಖಾತ್ರಿಯಾಗಿದೆ. ಇಡಿ ಅಧಿಕಾರಿಗಳು ಬರೋಬ್ಬರಿ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಆದ್ರೀಗ ಎಸ್ಐಟಿ ಮತ್ತೆ ಇಡಿ ಚಾರ್ಜ್ ಶೀಟ್ಗಳ ನಡುವೆ, ಅಂತ ಅಂದ್ರೆ ರಾಜ್ಯ ಸರ್ಕಾರ ನೇಮಿಸಿರುವಂತಹ ಎಸ್ಐಟಿ ಟೀಮ್ ಹಾಗೆ ಇಡಿ ಸಲ್ಲಿಸಿರುವಂತಹ ಚಾರ್ಜ್ ಶೀಟ್, ಇವೆರಡರ ನಡುವೆ ಬಹಳ ವ್ಯತ್ಯಾಸ ಕಂಡು ಬಂದಿರುವಂತದ್ದು ಸಹಜವಾಗಿ ರಾಜಕೀಯ ಪಡಸಾಲೆಯಲ್ಲಿ ಮಾತಿನ ಸಮರಕ್ಕೆ ದಾರಿ ಮಾಡಿಕೊಟ್ಟಿದೆ.
Bharatiya Janata Party E D, I T ಮತ್ತು ಸಿಬಿಐ ಉಪಯೋಗಿಸ್ಕೊಳ್ಳದೆ ವಿರೋಧ ಪಕ್ಷದವರ ವಿರುದ್ಧ.
ಇದನ್ನ ಮುಚ್ಚಾಕುವಂತಕ್ಕೆ ಎಸ್ ಐ ಟಿಯನ್ನ ರಚನೆ ಮಾಡಿದ್ದಾರೆ.
ದೆಹಲಿಯಿಂದ ಡೈರೆಕ್ಷನ್ಸ್ ಬರುತ್ತೆ, ಆ ರೀತಿ ಮಾಡ್ತಾರೆ.
ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು? ಕೋರ್ಟ್ನವರು. ಅವ್ರು ಏನ್ ತಗೋತಾರೆ ನೋಡೋಣ.
ಒಂದು ಹಗರಣ, ಎರಡು ತನಿಖಾ ತಂಡಗಳು, ಸಾಲದಕ್ಕೆ ಎರಡೆರಡು ಚಾರ್ಜ್ ಶೀಟ್. ವಾಲ್ಮೀಕಿ ನಿಗಮದಲ್ಲಿನ ಹಗರಣದ ತನಿಖೆಗೆ ಎರಡು ತಂಡಗಳಿಳಿದಿವೆ. ಕೇಂದ್ರ ಸರ್ಕಾರದ ಅಡಿಗೆ ಬರೋ ಜಾರಿ ನಿರ್ದೇಶನಾಲಯ ಮತ್ತು ರಾಜ್ಯ ಸರ್ಕಾರ ರಚಿಸಿರೋ ಎಸ್ಐಟಿ ಅಧಿಕಾರಿಗಳು ಪ್ರತ್ಯೇಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಆದರೆ ಈ ಎರಡೂ ತಂಡಗಳ ಆರೋಪ ಪಟ್ಟಿಯಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. ಇದೇ ಕಾರಣಕ್ಕೆ ರಾಜಕೀಯ ನಾಯಕರು ಒಬ್ಬರಿಗೊಬ್ಬರು ಕಾಲೆಳೆದುಕೊಳ್ತಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣ ಕೇಸ್ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ಚಾರ್ಜ್ ಶೀಟ್. ಮಾಜಿ ಸಚಿವ ನಾಗೇಂದ್ರನೇ ಹಗರಣದ ರೂವಾರಿ ಎಂದ ಇಡಿ. ವಾಲ್ಮೀಕಿ ನಿಗಮ ಹಗರಣದ ಕೇಸ್ ಮಾಜಿ ಸಚಿವ ನಾಗೇಂದ್ರಗೆ ಮತ್ತೊಮ್ಮೆ ಸಂಕಷ್ಟ ತಂದಿಟ್ಟಿದೆ. ಎಸ್ಐಟಿ ಸಲ್ಲಿಸಿದ ಚಾರ್ಜ್ ಶೀಟ್ನಲ್ಲಿ ಹೆಸರಿಲ್ಲದಿದ್ರೂ ಇಡಿ ಅಧಿಕಾರಿಗಳ ದೋಷಾರೋಪಣಾ ಪಟ್ಟಿ ನಾಗೇಂದ್ರರ ಕುತ್ತಿಗೆಗೆ ಬಂದು ನಿಂತಿದೆ. ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಪುಟಗಳ ಆರೋಪ ಪಟ್ಟಿಯಲ್ಲಿ ನಾಗೇಂದ್ರನೇ ಇಡಿ ಹಗರಣದ ಮಾಸ್ಟರ್ ಮೈಂಡ್ ಅಂತ ಉಲ್ಲೇಖ ಮಾಡಲಾಗಿದೆ. ಅಷ್ಟಕ್ಕೂ ಇಡಿ ಚಾರ್ಜ್ ಶೀಟ್ನಲ್ಲಿ ಇರೋದೇನು ತೋರಿಸ್ತೀವಿ ನೋಡಿ. ನಾಗೇಂದ್ರ ಮತ್ತು ಆತನ ಗ್ಯಾಂಗ್ ಅಕ್ರಮ ನಡೆಸಿರೋದು ಇಡಿ ತನಿಖೆಯಲ್ಲಿ ದೃಢವಾಗಿದೆ. ನೂರ ಎಂಬತ್ತೇಳು ಕೋಟಿಯಲ್ಲಿ ಒಟ್ಟು ಎಂಬತ್ನಾಲ್ಕು ಕೋಟಿ ರೂಪಾಯಿ ಅಕ್ರಮ ವಹಿವಾಟು ನಡೆಸಿರೋ ಬಗ್ಗೆ ದೋಷಾರೋಪಣಾ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಕ್ರಮವಾಗಿ ಹಣ ಬಳಸಲು ನಾಗೇಂದ್ರ ಒಳಸಂಚು ಮಾಡಿದ್ರು, ಜೊತೆಗೆ ಸಾಕ್ಷಿನಾಶ ಮಾಡಲು ಸಂಚು ರೂಪಿಸಿದ್ರು ಅಂತ ಚಾರ್ಜ್ ಶೀಟ್ನಲ್ಲಿ ತಿಳಿಸಲಾಗಿದೆ. ಹಾಗೆಯೇ ವಾಲ್ಮೀಕಿ ನಿಗಮ ಮತ್ತು ಆರ್ಥಿಕ ಇಲಾಖೆಯಲ್ಲಿ ಅಕ್ರಮ ನಡೆದಿದ್ದು ನಿಯಮ ಉಲ್ಲಂಘನೆ ಮಾಡಿ ವರ್ಗಾವಣೆ ಮಾಡಿರೋದು ತನಿಖೆಯಲ್ಲಿ ಪತ್ತೆಯಾಗಿದೆ. ಇಷ್ಟೇ ಅಲ್ಲದೆ ನಕಲಿ ಅಕೌಂಟ್ ತೆರೆಯಲು ನಾಗೇಂದ್ರ ಅವರೇ ಹೇಳಿದ್ದಂತೆ. ಇನ್ನು ಬಳ್ಳಾರಿ ಲೋಕಸಭೆ ಚುನಾವಣೆಗೆ ಇಪ್ಪತ್ತು ಕೋಟಿ ರೂಪಾಯಿ ಬಳಕೆಯಾಗಿದ್ದು, ಸ್ವಂತ ಖರ್ಚಿಗೆ ಐದು ಕೋಟಿ ಇಪ್ಪತ್ತಾರು ಲಕ್ಷ ರೂಪಾಯಿ ಬಳಕೆ ಮಾಡಿರೋದನ್ನ ಇಡಿ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಸೂಕ್ತ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿರೋ ಇಡಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದೆ.
ವ್ಯತಿರಿಕ್ತ ಚಾರ್ಜ್ ಶೀಟ್, ಸರ್ಕಾರದ ವಿರುದ್ಧ ಅಶೋಕ್ ವ್ಯಂಗ್ಯ. ಇಡಿ ತನಿಖೆಯಲ್ಲಿ ಇಷ್ಟೆಲ್ಲ ವಿಚಾರಗಳು ಬಯಲಾಗಿವೆ. ಆದ್ರೆ ಎಸ್ಐಟಿ ತನಿಖೆಯಲ್ಲಿ ಈ ವಿಚಾರಗಳ ಪ್ರಸ್ತಾಪವಿಲ್ಲ. ಹೀಗಾಗಿ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಹೊಸ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ. ಕೇಸ್ ಮುಚ್ಚಿ ಹಾಕೋದಕ್ಕೆ ಎಸ್ಐಟಿ ರಚನೆ ಮಾಡಿರೋದಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಕೋರ್ಟ್ ತೀರ್ಮಾನ ಮಾಡುತ್ತೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ನೋಡಿ, ಎಸ್ ಐ ಟಿ ಇದು ನಾವು ಪ್ರಾರಂಭದಿಂದನೇ ಹೇಳ್ತಾ ಇದ್ದೀರಿ, ಇದನ್ನು ಮುಚ್ಚಾಕುವಂಥದ್ದಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಿದ್ದಾರೆ ಅಂತ. ಎಸ್ ಐ ಟಿ ಅವರು ಮಾಡಿರುವಂಥ ತನಿಖೆ ಬೋಗಸ್ ಅನ್ನೋದು ಇದೇ ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಅವ್ರು ಯಾಕೆ ಮಾಡಲಿಲ್ಲ ಇದನ್ನು? ಈಗ ಎಲ್ಲ ದಾಖಲೆಗಳು ಅವ್ರು ಕೊಟ್ಟಿದ್ದಾರೆ. ಇವು ಎಸ್ ಐ ಟಿ ಅವ್ರು ಹೋಗಿ ತನಿಖೆ ಮಾಡ್ಬೋದಾಯ್ತಲ್ಲ ಅವ್ರನ್ನೆಲ್ಲರನ್ನು ಕೂಡ.
ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ ಎಸ್ ಐ ಟಿ ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು? ಕೋರ್ಟ್ನವರು. ಕೋರ್ಟ್ನವರು. ಅವ್ರು ಏನ್ ತಗೋತಾರೆ ನೋಡೋಣ.
ಮೇಲಿನವರ ನಿರ್ದೇಶನದಂತೆ ಇಡಿ ಕೆಲಸ ಎಂದ ಕಾಂಗ್ರೆಸ್.
ನಮ್ಮ ದೇಶದಲ್ಲಿ ಇ ಡಿ ಬಗ್ಗೆ, ಸಿ ಬಿ I ಬಗ್ಗೆ, I T ಬಗ್ಗೆ ಏನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅವ್ರು ಏನು ದೆಹಲಿಯಿಂದ ಡೈರೆಕ್ಷನ್ಸ್ ಬರುತ್ತೆ ಆ ರೀತಿ ಮಾಡ್ತಾರೆ.
ಈಗ ನಾವು ಎಸ್ ಐ ಟಿನೂ ಒಂದು ವಿಚಾರಣೆ ಆಗಿ ಅದರಲ್ಲಿ ನಾಗೇಂದ್ರ ಅವರ ಹೆಸರಿರಲಿಲ್ಲ. ಇ ಡಿ ಅವರು ಮಾಡಿರ್ತಕ್ಕಂಥದ್ದು ಇ ಡಿ ಹೊಸದೇನಲ್ಲ. E D Bharatiya Janata Party E D I T ಮತ್ತು ಸಿ ಬಿ ಐನ ಉಪಯೋಗಿಸ್ಕೊಳ್ಳದೆ ವಿರೋಧ ಪಕ್ಷದವರ ವಿರುದ್ಧ.
ಇನ್ನು ಇಡಿ ತನಿಖೆಯಲ್ಲಿ ಬಳ್ಳಾರಿ ಲೋಕಸಭೆ ಚುನಾವಣೆ ವೇಳೆ ಹಣ ಬಳಕೆ ಮಾಡಿರೋ ವಿಚಾರ ಪತ್ತೆಯಾಗಿದೆ. ಹೀಗಾಗಿ ಕಳೆದ ಬಾರಿ ಕಾಂಗ್ರೆಸ್ ಎದುರು ಸೋತಿದ್ದ ಬಿಜೆಪಿಯ ಶ್ರೀರಾಮುಲು ಸಿಡಿದೆದ್ದಿದ್ದಾರೆ. ಮತ್ತೊಂದು ಕಡೆ ರಾಜ್ಯ ಬಿಜೆಪಿ ಉಸ್ತುವಾರಿ ಕೂಡ ಎರಡು ತಿಂಗಳಲ್ಲಿ ಶ್ರೀರಾಮುಲು ಎಂಪಿ ಆಗ್ತಾರೆ ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ಸೂಚನೆ ಕೊಟ್ಟಿದ್ದಾರೆ, ಎಂಥ ಪರಿಸ್ಥಿತಿಯಲ್ಲೂ ಕೂಡ ಇದಕ್ಕೆ ಮುಂದಕ್ಕೆ ತೊಗೊಂಡೋಗ್ಬೇಕು ಅಂತೇಳಿ ಪಾರ್ಟಿ ಡಿಸಿಷನ್ ಆಗಿರೋರು. ಪಾರ್ಟಿ ಡಿಸಿಷನ್, ಈ ಪಾರ್ಟಿ ಡಿಸಿಷನ್ ಏನು ತೊಗೊಂಡಿದ್ದಾರೆ ಅದ್ರ ಪ್ರಕಾರ ನಾಳೆ ನಾಡ್ದನೆ ಇವತ್ತು ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಹೋಗಿ ವ್ಯಾಜ್ಯವನ್ನು ಪುನಃ ಲೀಗಲ್ ಟೀಮ್ ಹತ್ರ ಮಾತಾಡಿ ಪುನಃ ಅದನ್ನು ಕೇಸ್ ಹಾಕುವಂಥ ಕೆಲಸ ನಾವು ಮಾಡ್ತೀವಿ.
हमारे ये लोकसभा के सदस्य हैं, इनको धोखे से हराया गया है। हम इनको दो महीने में वापस लोकसभा का सदस्य बना लेंगे।
ಮುಡಾದಂತೆ ವಾಲ್ಮೀಕಿ ಪಾದಯಾತ್ರೆಗೆ ಸಜ್ಜಾದ ಬಿಜೆಪಿ. ಮುಡಾ ಹಗರಣ ಸಂಬಂಧ ಈ ಹಿಂದೆ ಬಿಜೆಪಿ ಜೆಡಿಎಸ್ ನಾಯಕರು ಒಟ್ಟಾಗಿ ಮೈಸೂರು ಪಾದಯಾತ್ರೆ ಮಾಡಿದ್ರು. ಅದರಂತೆ ಈಗ ವಾಲ್ಮೀಕಿ ನಿಗಮದ ಹಗರಣದಲ್ಲೂ ಹೆಜ್ಜೆ ಹಾಕೋದಕ್ಕೆ ಸಜ್ಜಾಗಿದ್ದಾರೆ.
ಮೈಸೂರಿಗೆ ನಾವು ಯಾತ್ರೆ ಹೊರಟಾಗ ವಾಲ್ಮೀಕಿ ಹಗರಣದ್ದು ಹೆಚ್ಚು ಸದ್ದು ಆಗಲಿಲ್ಲ. ಯಾಕೆ ಅಂತಂದರೆ ನಾವು ಮೈಸೂರಿಗೆ ಹೊರಟಿದ್ದರಿಂದ ಮೂಡ ಸದ್ದಾಗೋಯ್ತು. ಆದ್ದರಿಂದ ಇದಕ್ಕೀಗ ಎರಡನೇ ಇದನ್ನು ಕೂಡ ತಗೊಳ್ತಾ ಇದ್ದೇವೆ. ಬಹುಶಃ ಇದನ್ನು ಮತ್ತಷ್ಟು ತೀವ್ರಗೊಳಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅದೇನೇ ಇರಲಿ, ರಾಜ್ಯ ರಾಜಕಾರಣ ಮತ್ತೊಂದು ಸುತ್ತಿನ ರಾಜಕೀಯ ಸಮರಕ್ಕೆ ಸಾಕ್ಷಿಯಾಗ್ತಿದೆ. ಮತ್ತೊಂದು ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವತ್ತ ಕೇಸರಿ ಪಡೆ ಹೆಜ್ಜೆ ಇಡ್ತಿದೆ.
ಶಿವಪ್ರಸಾದ್ ಜೊತೆ ಸುನೀಲ್, ಟಿವಿ ನೈನ್, ಬೆಂಗಳೂರು.